ಮೇಲ್ದಂಡೆ ಯೋಜನೆ ಚರ್ಚೆ ಯಾವಾಗ ಮಾಡ್ತೀರಿ? ಲಾಸ್ಟ್ ಗುರುವಾರ ಶುಕ್ರವಾರ ಉಳಿದಿರ್ತಲ್ಲ, ಅವಾಗ ಮಾಡ್ತೀರಿ. ಅವಾಗ ಎಷ್ಟು ಮಂದಿ ಇರ್ತಾರ ವಿಧಾನಸಭಾದಾಗ? ಕೋರಮ್ ಆಗುದಿಲ್ರಿ. ಮುಂಜಾನೆ 9:30ಕ್ಕೆ ಸ್ಪೀಕರ್ ಕರೆದ್ರೆ 12ರ ತನಕ ಕೋರಮ್ ಆಗುದಿಲ್ಲ. ಡಣ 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 ಹೊಡೆದೇ ಹೊಡಿತಿರ್ತೈತೆ ಅದು. ಯಾಕಂದ್ರ ಆ ಕಡೆ ಭಾಗದ MLAಗಳು ಬರುದಿಲ್ಲ. ಮಂತ್ರಿಗಳಿಗಂತರೂ ಅಲ್ಲಿ ಕುಂಡ್ರಲಕ್ ಮನಸ್ಸಿಲ್ಲ ಒಳಗ. ಆದ್ರೆ ಮಂತ್ರಿ ಆಗಾಗ ನೋಡ್ಬೇಕು, ಯಾರ್ಯಾರ ಕಾಲು ಹಿಡಿತಾರೋ, ಯಾರ್ಯಾರಿಗೆ ನೋಟ್ ಕೊಡ್ತಾರೋ, ಯಾರಿಗೆ ಕಾರ್ ಕೊಡಿಸ್ಕೊಡ್ತಾರೋ, ಯಾರಿಗೆ ಬೆಂಗಳೂರಿನಾಗ ಬಂಗ್ಲೆ ಕೊಡಿಸ್ಕೊಡ್ತಾರೋ. ಮುಂದೆ ಮಂತ್ರಿ ಆದ್ಮ್ಯಾಗ ಗೌಡ್ರ ಒಳಗೆ ಕುಂಡ್ರಲಕ್ಕ ಅವ್ರಿಗೆ ಟೈಮ್ ಇಲ್ಲ. ಒಬ್ಬನೇ ಒಬ್ಬರೇ ಮಂತ್ರಿ ಕುಂಡಿರ್ತಾರೆ. ಯಾವ ಪಾರ್ಟಿ ಈ ಪಾರ್ಟಿ ಅಂತಿಲ್ಲ, ಎಲ್ಲ ಪಾರ್ಟಿ ಹಣೆ ಬರ ಇದೆ. ಮುಖ್ಯಮಂತ್ರಿಗಳಂತರೂ ಮುಖ್ಯಮಂತ್ರಿಗಳು ಬಂದಾಗ ಇಟ್ಟು ಬಂದಾಗ ಮಾಡ್ತಾರ. ಅವ್ರು ಹೋದ್ರಂದ್ರೆ ಬುಡಕ್ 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 ಇವು ಹೋಗ್ತಾವು. ಅಲ್ಲಿ ಹೋಗಿ ಬರೀ ಸಹಿ ಮಾಡಿಸೋದು, ಅವನು ವರ್ಗಾವಣೆ ಮಾಡ್ರಿ, ಇವನು ಸಸ್ಪೆಂಡ್ ಮಾಡ್ರಿ, ನನಗೆ ರೊಕ್ಕ ಕೊಡ್ರಿ, ಅವ ನನಗೆ ಹಿಂಗೆ ಅಂದಾನ್ರಿ, ಅವ PSI ಅಂತ ತೆಗೀರಿ, ಇಟ್ಟು ಬಿಟ್ರೆ ಏನೋ ದಂಧ ಇವತ್ತು MLAಗಳು ಇಲ್ಲ ಅನ್ನುವಂಥ ಪರಿಸ್ಥಿತಿ ನಾವು ನೋಡ್ಲಕತ್ತೀವಿ. ಅದಕ್ಕೆ ಅದನ್ನ ಸ್ಪೀಕರ್. ಆದರೂ ಕೊನೆಗೆ ಏನಾಯ್ತಂದ್ರೆ ಕಡೆಗೆ ಮತ್ತೆ ಅದನ್ನ ಭಾಳ ವ್ಯವಸ್ಥಿತ ಒಂದು ಲಾಬಿ ಐತ್ರಿ. ಆತ ನಾವು ಹೋರಾಟ ಮಾಡಿದಾಗರೆ ದಿನ ಬರ್ತಿತ್ತು ಅದು ನಮ್ಮ ಅಜೆಂಡಾದಾಗ, ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡುವುದು, ಅದ್ರಾಗ ಯಾವುದೋ ಒಂದು ಬೇರೆ ಇಶ್ಯೂ ತಗೋದು, ದಾಂಧಿ ಮಾಡೋದು, ಬಾಯ್ಕಾಟ್, ಸಭಾತ್ಯಾಗ, ದಂಡಿ ಕುಂಡ್ರು ಕಲಾಸ್. ಮುಂದ ಯಾವಾಗ ಬರ್ತದೆ? ಗುರುವಾರ ಶುಕ್ರವಾರ. ಯಾರು ಇರುದಿಲ್ಲ, ಯಾರ ಮುಂದೆ ಏನು ಮಂತ್ರಿಗಳೆಲ್ಲ ಇರ್ಬೇಕಲ್ಲ, ನೀರಾವರಿ ಮಂತ್ರಿ ಇರ್ಬೇಕು, ಕನ್ಸರ್ನ್ ಉತ್ತರ ಕರ್ನಾಟಕದ ಎಲ್ಲಾ ಮಂತ್ರಿಗಳೆಲ್ಲ ಇರ್ಬೇಕಲ್ಲ. ಕಡಿ ಹೋಲ್ಬಿಡ್ರಿ ಅವ್ರ ಆ ಕಡೆ ಹೋಗಲಕ್ಕ. ಈ ಉತ್ತರ ಕರ್ನಾಟಕದವ್ರ ಮೇಲೆ ಮಂತ್ರಿ ಆಗಲ್ಲ, ಅವ್ರೆಲ್ಲ ಇರ್ಬೇಕಲ್ಲ ಸದನದಾಗ, ಅವರು ಇರುದಿಲ್ಲ. ಎಲ್ಲಾರು ಸುಮ್ಮ ಇದಕ್ ಬಂದಂಗ ಬರ್ತಾರೆ. ಎದಕ್ಕ? ಪಿಕ್ನಿಕ್ ಗೋವಾ ಬೀಚಿಗೆ ಹೋಗ್ತಾರ, ಅಲ್ಲಿ ಕೋಲ್ಹಾಪುರ ಮಹಾಲಕ್ಷ್ಮಿಗೆ ಹೋಗುದು, ಹಿಂಗೆ ಅಡ್ಡಾಡಿ ಚೆನ್ನಾಗಿದೆ ಯತ್ನಾಳ್ರಿ ಇಲ್ಲೆಲ್ಲ. ನಿಮ್ಮಲ್ಲಿ ರೊಟ್ಟಿ ಚೆನ್ನಾಗೇ ಮಾಡ್ತಾರೆ, ಯಾವ್ದು ಚೆನ್ನಾಗಿ ಮಾಡ್ತಾರೆ, ನಾವು ರೊಟ್ಟಿ ಚೆನ್ನಾಗಿ ಮಾಡ್ತಾರ, ಶೇಂಗಾ ಹಿಂಡಿ ಚೆನ್ನಾಗಿ ಮಾಡ್ತಾರ, ನಾವು ತಿಂತೀವಿ ಮಕ್ಕೋತೀವಿ, ನೀವು ಅಲ್ಲಿ ಅವ್ರು ಹೊಡ್ಕೊಂಡು ಹೋಗ್ರಿ. ಈ ರೀತಿ ಪರಿಸ್ಥಿತಿಯನ್ನ ನಿಜವಾಗಿನೂ ಇವತ್ತು ರೈತರ ಬಗ್ಗೆ ನಾವು ಮಾತಾಡೋದಾದ್ರೆ ನಾಳೆ ನೋಡೋಣ. ಎಲ್ಲಾರು ಮಂತ್ರಿ ಎದ್ರದಾಗ್ಬೇಕಂತ ಮೊದಲ ನೀರಾವರಿ. ಯಾಕ? ಆರಾಮ್ 1 ಕೋಟಿ ರೂಪಾಯಿ 10 ಕೋಟಿ ರೂಪಾಯಿ ಮಾಡ್ತಾರೆ ಕಾಸ್ಟ್ ಎಸ್ಕಾಲೇಷನ್. ಅಲ್ಲಿ ಗಿಡ ಇರೋದಿಲ್ಲ, ಕಲ್ಲು ಇರೋದಿಲ್ಲ. ಭಾರಿ ದೊಡ್ಡದಾದಂಥ ಗಿಡಗಳನ್ನು ಕಡಿಯಲು ಎಷ್ಟು ಕೋಟಿ. ಕಲ್ಲು ಕೆನಾಲ್ ಮಾಡೋದಕ್ಕೆ ಕೆನಾಲ್ ಬಹಳ ಬಹಳ ಭಾರಿ ಗಾತ್ರದ ಕಲ್ಲುಗಳು ಡೈನಮೈಟ್ ಇಟ್ಟರು ಹೊಡಿಲಾರಂತ ಕಲ್ಲು ಇಂಜಿನಿಯರ್ಗಳ ಕಡೆ ಬರ್ಸ್ತಾರ ಅಷ್ಟು ಚಂದಾಗೆ. ವರ್ಷ 1 ಕೋಟಿ 10 ಕೋಟಿ ಆಗಿರ್ತದೆ, ನಿಮ್ಗೆ ಗುರ್ತಾಗೋದಿಲ್ಲ. ಅದೇನು ಕಾಸ್ಟ್ ಎಸ್ಕಾಲೇಷನ್ ಅಂತ ಸೇರ್ತಾರ, ಅವ್ನು ಹಿಂದಾಡಿ ಸೇರ್ತಾರ. ಟೆಂಡರ್ನಾಗ ಒಂದೊಂದು ಕಡೆ ಅಂತೂ ಕೆನಾಲ್ಗಳಂತೂ ಮಾಡ್ಲಾರ್ದೇನೆ ಹೊಡೆದಾರ. 500-600 ಕೋಟಿ ರೂಪಾಯಿ ಹೊಡೆದಾರ. ಏನ್ ಮನುಷ್ಯತ್ವ ಐತೆ? ರೊಕ್ಕ ಯಾತ್ರೆ ಮಾಡ್ತಾರೆ ಇವರು. ಇವರೆಲ್ಲ ಭ್ರಷ್ಟಾಚಾರ ಮಾಡಿದ್ ನೋಡಿದ್ರೆ ನನ್ನ ಆತ್ಮಸಾಕ್ಷಿ ಹೇಳ್ತೀನಿ, 10 ಆಲಮಟ್ಟಿಯನ್ನು ಯೋಜನೆ ಮಾಡ್ಬೋದಾಗಿತ್ತು. ಬರೇ ಇಂಜಿನಿಯರು, ಚೀಫ್ ಇಂಜಿನಿಯರು, ಮಿನಿಸ್ಟರ್ಗಳು ಶ್ರೀಮಂತರಾದ್ರು. ರೈತರನ್ನ ಬರೇ ಇನ್ನಾನು ನಾವು ಹೋರಾಟ ಮಾಡುದು, ಇನ್ನಾನು ಹೋರಾಟ ಮಾಡುದು. ಯಾವ ಪಕ್ಷ ದೀಕ್ಷ ಇದು ಬಿಟ್ಟು ಬಿಡ್ರಿ, ಪಕ್ಷ ರಾಜಕಾರಣ ಇದಕ್ಕೆ ಸಂಬಂಧ ಇಲ್ಲ. ಮೊದಲು ನಮ್ಮ ದೇಶ, ನಮ್ಮ ರೈತರ ನಾವು ಅಲ್ಲಿವರೆಗೆ ತಿಳ್ಕೋದಿಲ್ಲ, ಈ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ರೈತರನ್ನ ಎಲ್ಲಾರು ಹೇಳುದು, ನಾ ರೈತನ ಮಗ, ನಾ ಮಣ್ಣಿನ ಮಗ, ನಾ ರೈತರಿಗಾಗಿ ಪ್ರಾಣ ಕೊಡ್ತೀನಿ. ಏನ್ ಪ್ರಾಣ, ಯಾವ ಮಗ್ಗ ಬೇಕಾಗಿತ್ತು ಪ್ರಾಣ? ನೀವು ಲೂಟಿ ಮಾಡ್ಲಾರ್ದೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿಬಿಟ್ರೆ ಸಾಕು, ನಿಮ್ ಪ್ರಾಣನೇ ಬೇಡ. ಯಾಕಂದ್ರೆ ಬಂಗಾರದ ನಮ್ಮ SR ಪಾಟೀಲ್ರ ಮೇಲೆ ಮೇಲೆ ಹೇಳ್ತಾರೆ, ನಾವು ಬಂಗಾರದಿಂದ ತೂಗಿ ಬಂಗಾರದಿಂದ ತೂಗಿ ಅಂತಾರೆ. ತೂಗಿ ಏನ್ ಮಾಡೋದು? ಒಂದ ಯಾರನ್ನ ಇಂದಿರಾ ಗಾಂಧಿ ಯಾರು ಅವ್ರನ್ನ ಅವ್ರನ್ನ ಬಂಗಾರದಿಂದ ತೂಗ್ಲಕ್ ಹೋಗಿ ಮತ್ತೆ ಬಂಗಾರ ಉಳಿತತ್ತ. ಅದಕ್ಕೆ ನಿಜಲಿಂಗಪ್ಪನವ್ರನ್ನ ಒಂದು ತೂಗಿ ಬಿಟ್ಟಿರ್ತಾವ. ನಮ್ಮ ಮಂದಿ ಹಿಂಗ, ನಮ್ಮ ಮಂದಿ ಏನದಲ್ಲ ಮುಗ್ಧ ಜನ, ಅವ್ರಂಗ ಚಾಲೂ ಇಲ್ಲ ನಮ್ಮವ್ರು. ಈಗ ನೋಡ್ರಿ, ಏನೈತಿ ನೀರಾವರಿ ಯೋಜನೆ ಏನಾರ ನಡೆದೋಗ್ತೀರ ನಂಗೆ ರಾಜ್ಯದಾಗ? ಕೃಷ್ಣೇ ಮೇಲಾಣೆ 10,000 ಕೋಟಿ ರೂಪಾಯಿ ಕೊಡ್ತೀನಂದ್ರು. ಅಂದಿದ್ ಕರೆ ಎಲ್ಲಿ ಆಲ್ಮಟ್ಟಿ ಇದು ಸಾರಿ ಕೂಡಲ ಸಂಗಮದಾಗ ಆಣಿ ಮಾಡಿದ್ರಲ್ಲ. ನಾ MLC ಇದ್ದ ಪ್ರಶ್ನೆ ಕೇಳಿದೆ. ಅವಾಗ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರು ಹೇಳ್ತಾರೆ ನನಗೆ, ಯತ್ನಾಳ್ರೆ ನಾವು ಹೇಳಿದ್ದು ಇಡೀ ನೀರಾವರಿಗೆ ಅಂತದ್ ಬ್ಯಾಡ್ರಿ ಪರಮೇಶ್ವರನ, ಇವೆಲ್ಲ ಸುಮ್ಮನೆ ಸುಳ್ಳು ನಾಟಕ ಮಾಡ್ಬೇಡ್ರಿ. ಅವರ ಕಾಂಗ್ರೆಸ್ಸಿಂದ ಏನು ಇದು ಇತ್ತಲ್ಲ ಪ್ರಣಾಳಿಕೆ, ಅದನ್ನ ತೋರಿಸಿದೆ ನಾ. ನನ್ನ ಬಳಿ ಇರ್ಲಿಲ್ಲ, ಪಾಪ ಹೊರಟೇರ್ ಬಲ್ಲಿ ಇತ್ತು, ಪಟ್ಟಕ್ಕನೆ ಹಿಂಗೆ ಆಸೆ ಹಿಂಗೆ ಕೊಟ್ಟು ಕಳಿಸಿದ್ರು. ಹೇಳಿದೆ ಪರಮೇಶ್ವರರ, ಕೃಷ್ಣೆ ಮೇಲೆ ಕೃಷ್ಣ ಕೈ 10,000 ಕೋಟಿ ಕೊಡ್ತೀನಿ ಅಂದಿರಿ ನೀವು, ಇದು ಸುಳ್ಳು ಯಾಕೆ ಹೇಳ್ತೀರಿ? ನಾವು ಯಡಿಯೂರಪ್ಪನವ್ರಿಗೆ ಅದೇ ಹೇಳಿದ್ವಿ. ನೋಡ್ರಿ, ಎಲ್ಲಿ ಅಕ್ವಿಸಿಷನ್ ಆಗ್ತೈತಿ ಮೊದಲು ರಾಜಕಾರಣಿಗಳು ತಗೊಂಡಿರ್ತಾರೆ, ನಿಮ್ಗೆ ಗುರ್ತಾಗೋದಿಲ್ಲ. ಅವು ಮಲ್ಲಪ್ಪ ಕಲ್ಲಪ್ಪ ಯಮನಪ್ಪ ತಗೊಂಡಿರ್ತಾರೆ, ಪರಿಹಾರ ಅವ್ರು ತಗೋತಾರೆ. ಕಂಟ್ರಿ ದಾರು ಕುಡಿಬ್ಯಾಡ್ರಿ, ಚಲೋ ದಾರು ಕುಡೀರಿ. ನಮ್ಮ ದಾಬಾಗಳು ನಡೀತಾವು. ಬಂಗಾರ ತಗೋರು ಬಂಗಾರ ತಗೋರಿ, ಮೋಟರ್ ಸೈಕಲ್ ತಗೋರು ಮೋಟರ್ ಸೈಕಲ್ ತಗೋರಿ. ಓಟ್ ಮಾತ್ರ ನನಗೆ ಹಾಕ್ರಿ. ನನಗೆ ಹಾಕಿದ್ರು ಓಟ. ಇವ ಹೆಂಗ ಆರಿಸಿ ಬಂದಪ್ಪ ಅಂತ ಕೆಲವು ಮಂದಿಗೆ ಈಗಾದ್ರೂ ಚಿಂತೆ ಬಿದ್ದಿತ್ತಂದ್ರೆ ಹೋಗ್ತಿತ್ತ ಕಡೆ ಪೀಡಾ ಆತಲ್ಲ. ಕೆಲವೊಂದು ಮಂದಿ ಪೀಡಾನೇ ಇದಿಲ್ಲ. ನಾನು ಈ ರೈತರ ಪರವಾಗಿ ವಿಮಾನ ನಿಲ್ದಾಣ ತಗೊಂಡು ಅನ್ಯಾಯ ರೀ ಬಿಜಾಪುರಕ್ಕೆ. ನಿಮ್ಮ ಇವತ್ತು ಹೇಳ್ತೀನಿ, ನಾನು ಎಲ್ಲಾ ಪಕ್ಷದ ಶಾಸಕರು ಕೂಡ ಒಂದು ಮೀಟಿಂಗ್ ಮಾಡಿದ್ವಿ, ವಿಮಾನ ನಿಲ್ದಾಣ ಎಲ್ಲ.